ಏನು ಒಟ್ಟ ನಿದ್ದಿನ ಹತ್ತವಲ್ದ, ಹೊಟ್ಟೆರ ಬ್ಯಾನಿ ಹಾಕತ್ತತಿ. ಯವ್ವ, ಯಾಕಿಷ್ಟೊಂದು ಬ್ಯಾನಿ ಹಾಕತ್ತತಿ ಹೊಟ್ಟಿ? ಅವ್ವ ಯವ್ವ, ಎದ್ದೇಳಕ್ಕಾಗವಲ್ದಲ್ಲ ಯವ್ವ ನನಗೆ. ಪಾಪ ಅವು ಬೇರೆ ಮಕ್ಕೊಂದಾಳ, ಹೆಂಗೆ ಬಸ್ಲಿ ನಾನು? ಅಯ್ಯೋ, ತಡ್ಕೊಳಕ್ಕಾಗವಲ್ಲ ಯವ್ವ, ನನಗೇನೂ ತಡ್ಕೊಳಕ್ಕಾಗವಲ್ದ. ಯವ್ವ ಯವ್ವ ಯವ್ವ, ಹೊಟ್ಟೆ.
ಏನು ನಮ್ಮ paaru ಬಡಬಡ್ಸಕತ್ತೈತಿ ಏನು?
ಯವ್ವ ಯವ್ವ ಯವ್ವ, ನನ್ನ ಹೊಟ್ಟೆ ನುಸಾಕತ್ತೈತ್ರಿ.
ಪರ್ವ, ಏನಾತ್ ಬೇ? ಯಾಕೆ ಬೇ?
ಯವ್ವ, ನನ್ನ ಹೊಟ್ಟೆ ಬ್ಯಾನೆ ಹಾಕತ್ತೈತ್ ಬೇ. ಯವ್ವ, ತಡ್ಕೊಳಕ್ಕಾಗವಲ್ದು ಬೇ ಯವ್ವ ನನಗೆ.
ಅಯ್ಯೋ ಶಿವನ, ಅಲ್ಲ ಇನ್ನೂ ದಿನ ಹೊರ್ತಾಳ ಅಂತ ಮಾಡಿದ್ನಿಲ್ಲ ಯವ್ವ, ಎಷ್ಟು ಲೋಗು. ಅಯ್ಯೋ ದೇವ್ರ, ಹೆರಿಗೆನೂ ಚಲೋ ಅದು ಆಕಿಗೆ. ಯವ್ವ, ಸರ್ವತ್ನಾಗ ಏನು ಮಾಡ್ಬೇಕಯ್ಯವ್ವ, ಏನು ಮಾಡ್ಲಿ ಯವ್ವ? ಹುಡುಗಿ ಬೇರೆ ಒದ್ದಾಡಕತ್ತೈತಿ.
ಯವ್ವ, ನನಗೆ ಬ್ಯಾನಿ ತಡ್ಕೊಳಕ್ಕಾಗವಲ್ದು ಬೇ ಯವ್ವ.
ತಡಿಯವ ಯವ್ವ, ಅಕ್ಕರಿಗೆ ಹೇಳಿ ಬರ್ತೀನಿ. ತಡಿ ಬೇಡ, ಸಮಾಧಾನ ಮಾಡ್ಕೊ ನನ್ನ ಮಗಳ, ಏನೂ ಆಗಂಗಿಲ್ಲ, ಸಮಾಧಾನ ಮಾಡ್ಕೊ. ಅಕರ ಅಕರ ಅಕರ, ಹೊತ್ತೊಂದು ಭಾಳ ಆಗೈತಿ. ಯಾಕನವ ಈಕೆ ಸಾಕೋ ಬೇರೆ ಕದ ಬಡಿಯಾಕತ್ತ. ಎಲ್ಲಿ ಪಾರೋಗ ಏನ್ ಕಿನಾರ ಆತೇನು? ಏನು ಹೇಳ್ರಿ? paaru ಆರಾಮದಾಳಲ್ರಿ ಅಕ್ಕರ? ಪಾರೋಗ ಮತ್ತು ಹೆರಿಗೆ ನೋವು ಕಾಣಿಸ್ಕೊಂಡತ್ರಿ. ಮತ್ತು ಇವ್ರನ್ನ ಕರ್ಕೊಂಬರ್ಬೇಕು ಈಗ ಸೂಲಿಗಿತ್ತಿನ ಹೋಗಿ. ನಡ್ರಿ ಮೊದ್ಲಿಗೆ ಪಾರವನ್ ನೋಡುನು. ಯವ್ವ ಪಾರವ, ಸಮಾಧಾನ ಮಾಡ್ಕೊ ಯವ್ವ. ಯವ್ವ, ನನ್ನ ಮಗಳು ಎಷ್ಟು ಒದ್ದಾಡಕತ್ತೈತಿ.
ಯವ್ವ, ಹೊಟ್ಟೆ ಭಾಳ ಸಾಕತ್ತೈತ್ ಬೇ ಯವ್ವ, ನನ್ನ ತಡ್ಕೊಳಕ್ಕಾಗವಲ್ದು ಬೇ ಯವ್ವ. ಯವ್ವ,
ಅಯ್ಯಯ್ಯೋ, ನನ್ನ ಮಗಳು ಎಷ್ಟು ಒದ್ದಾಡಕತ್ತೈತಿ ಯವ್ವ. ಅಳಬೇಡ ಪಾರವ. ಅಲ್ರಿ ಯಾಕರ, ಆಕಿಗೆ ನೀವ ಧೈರ್ಯ ಹೇಳ್ಬೇಕು ಅಂತದ್ರಾಗ ನೀವು ಆಕಿ ಎದುರಿಗೆ ಅಳಾಕತ್ತೀರಲ್ಲ, ಸಮಾಧಾನ ಮಾಡೋದು ಬಿಟ್ಟು. ಹೆಂಗೆ ಸಮಾಧಾನ ಮಾಡ್ಕೊಲಿವ? ನನ್ನ ಮಗಳು ಎಷ್ಟು ಒದ್ದಾಡಕತ್ತೈತಿ ನೋಡು. ಹೆರಿಗೆ ಒಳಗ ಇದು ಎಲ್ಲರಿಗೂ ಆಗೋದರಿ ಅಕ್ಕರ. ನಾವ ಧೈರ್ಯ ಗೆಟ್ವಿ ಅಂದ್ರ ಪಾಪ ಮತ್ತೆ ಆಕಿ ಎದೆ ಹೊಡ್ಕೊಳಕಿಲ್ಲ ಪಾರವ. ಅಕ್ಕರ, ಸೂಲಿಗಿತ್ತಿನ ಕರೆಸ್ಬೇಕ್ರಿ. ಅಣ್ಣ ಬೇರೆ ಮನೆಯಾಗಿಲ್ಲ, ವೈನಿ ಅಣ್ಣ ದೇವ್ರಿಗೆ ಹೋಗ್ಯಾರ. ಏನು ಮಾಡ್ಲಿವ, ಯಾರೊಬ್ರು ಇಲ್ಲ. ಈಗ ಅದೊಂದು ಕೆಲ್ಸದೈತಿವ ನೋಡಿದ್ರ ಕತ್ಲ ನೋಡಿದ್ರ ಅಂಜಿ ಹಿಕ್ಕಿ ಹಾಕಳಕಿ ಹೆದರ್ತಾಳ. ಏನು ಮಾಡ್ಲಿ ಈಗ? ಯಾವ ಇಲ್ಲರ ಇಲ್ಲ, ಎಲ್ಲವೂ ಕಬ್ಬು ಕೊಯ್ಯಾಕ ಹೋಗ್ಯಾವು. ಏನು ಮಾಡ್ಲಿ ಯವ್ವ? ಅಕ್ಕರ, ನೀವು ಪಾರ್ವತಿ ನೋಡ್ಕೊಂತೀರಿ, ನಾನು ಅವ್ರ ಮನೆ ಎಲ್ಲಿ ಕೇಳ್ರಿ, ಹೋಗಿ ಕರ್ಕೊಂಬರ್ತೀನಿ. ಬ್ಯಾಡ ಬೇಡ, ನಾನು ಹೋಗ್ತೀನಿ ತಡಿ. ನನ್ನ ಮಗಳು ಸಮಾಧಾನ ಮಾಡ್ಕೊ, ಈಗ ಹಿಂಗೋ ಹಿಂಗ ಕರ್ಕೊಂಬರ್ತೀನಿ.
ಅವ್ವ, ಇಷ್ಟು ಸರ್ವತ್ ನಾನು ಏನು ಹೊಕ್ಕಿ ರೇಣಿನ ಕರಿ, ರಂಗಪ್ಪಣ್ಣಗ ಹೇಳು ಕರ್ಕೊಂಡ್ ಬಾ ಅಂತೇಳಿ. ನೀವು ಹೋಗ್ಬೇಡ ಇಷ್ಟೊತ್ತಿನಾಗ ಯವ್ವ, ನನ್ ಬಿಟ್ಟು ಎಲ್ಲಿ ಹೋಗ್ಬೇಡ ನೀವಿಬ್ರು.
ಹ್ಞೂ, ಆಟ ಮಾಡ್ತೀನಿ ತಡಿಯೋ.
ಅವನವನ ಮಂಜಾಳ್ ಹೋಗ ಕಣ್ಣಿಗೆ ಕಣ್ಣು ಹೊಡೆದ್ರು ನಿದ್ದೆ ಬರವಲ್ಲಲ್ಲ. ಏನು ಮಾಡಬೇಕಾದಿತ್ತ? ನನ್ನ ಪಾರಿ ಆರಾಮದಾಳೋ ಏನಿಲ್ಲೋ, ಏನಾತೋ ಏನು? ನನಗಿಷ್ಟು ತಳಮಳ ಆಗಕತ್ತಂದ್ರೆ ಆಕಿಗೆ ಅಲ್ಲಿ ಏನೋ ತ್ರಾಸ ಆಕತ್ತತಿ. ಬ್ಯಾಡ ಬೇಡ, ನಾನು ನಿಂದ್ರದು ಬೇಡ, ನಾ ಹೋಗ್ಬಿಡ್ತೀನಿ. ಇನ್ನು ಅಮ್ಮಗೆ ಹೇಳಿದ್ನಿ ಅಂದ್ರೆ ಅಮ್ಮ ಹೋಗ್ಬೇಡ ಅಂತ ಹೇಳ್ತಾಳ. ಬೇಡ, ಯಾಕೆ ನನಗೆ ಸಮಾಧಾನ ಆಗವಲ್ದು. ನಾ ಪರಿ ಮುಖ ನೋಡಬೇಕು. ಈಗ ಮೂರುವರೆ ನಾಲ್ಕು ಆಗಿರ್ಬೇಕು. ಅವ್ರ ಊರು ಹೋಗಿ ತಲುಪೋ ಹೊತ್ತಿಗೆ ಏಳು ಎಂಟು ಆಗಿರ್ತತಿ. ಹ್ಞೂ, ಎಂಟು ಒಂಬತ್ತು ಆಗೇ ಬಿಟ್ಟಿರ್ತತಿ. ಹಿಂದೆಗಡೆ ಯಾರ ಮುಂದಾರ ಹೇಳಿ ಕಳ್ಸಿದ್ರಾತು ಆಳ್ ಕೈಯಾಗ, ಹಿಂಗೆ ನಾ ಪಾರಿ ಹತ್ರ ಬಂದೀನಿ ಅಂತೇಳಿ. ಮತ್ತು ಇವರು ಇದನ್ನು ಮಾಡಬಾರ್ದಲ್ಲ, ಹಳವಂಡ ಮಾಡ್ಕೋಬಾರ್ದಲ್ಲ. ಬಂಡಿ ಹುಡ್ಕೊಂಡು ನಾನು ಹೋಗ್ಬಿಡ್ತೀನಿ. ಈಗ ಯಾವಾರ ಆಳು ಕರ್ಕೊಂಡು ಹೋಗ್ಬೇಕಂದ್ರೆ ಎಬ್ಸ್ಬೇಕು, ಎಬ್ಸ್ರೊಳಗೆ ಅವು ಗೊತ್ತಾಗ್ಬೇಕು. ಮತ್ತು ಮನ್ಯಾಗ ಬ್ಯಾಡ ಅಂತ ಹೇಳ್ತಾರೆ. ಇದು ಯಾವುದು ರಗಳಿ ರಾಮಾಯಣನ ಬ್ಯಾಡ, ನಾನು ಹೊಕ್ಕಿನಿ.
ಏಟಾತಪ್ಪ ಟೈಮ್? ಅಯ್ಯೋ, ಮೂರುವರೆ ಆಗಕ್ಕೆ ಬಂತು. ಹೊಲಕ್ಕೆ ಹೋಗ್ಬೇಕಿತ್ತಲ್ಲ ನಾನು, ನನ್ನ ನೆನಪೇ ಇಲ್ಲ. ಹಾಂ, ಇವತ್ತು ಕಾಯಿ ಹರಿಯಾಕ ಬರ್ತಾರ, ಕಬ್ಬಿನಾರು ಬರ್ತಾರ ಕಬ್ಬು ಕಡಿಯಾಕ. ಹ್ಞೂ, ಏನು ಮಾಡ್ಬೇಕು? ಶೀತಾನೆ ಬಿಸಿನ ಅಂದ್ರೆ ಇಷ್ಟು ಲಗು ಹೋಗಿರೋಣ ಅಂತ ಬೇದಾಡಕ್ಕೆ ನಿಂದಿರ್ತಾರ. ಬ್ಯಾಡ, ಲ್ಯಾಟಿನ್ ಹಿಡ್ಕೊಂಡು ನಾನು ಹೋಗ್ಬಿಡ್ತೀನಿ. ಅವನು ಇವತ್ತೇನಾಗೈತೆ ನನಗೆ? ಒಟ್ಟು ಕೆಮ್ಮು ಕೆಮ್ಮು ಕೆಮ್ಮು.
ಯಾರ ಬರಾಕತ್ತಿದ್ದಂಗೆ ಅದಾರ. ಇನ್ನು ನಾ ಎದ್ದಿದ್ದು ನೋಡಿದ್ರೆ ಯಾಕೆ ಏನು ಎತ್ತ ಅಂತೇಳಿ ಅಂತಾರೆ. ಅವ್ರು ಹೋಗೋ ಮಟ್ಟ ಒಂದಿಟ್ಟು ಮಕ್ಕೊಂಡ ಬಿಡ್ತೀನಿ.
ಯಾರು ಇಷ್ಟು ಹೊತ್ನ್ಯಾಗ ಇಲ್ಲಿ ಮಕ್ಕೊಂದವ್ರು? ಏ ನಾ ಅಪ್ನ ಇವನ ನಾ ಹೆದರೇ ಬಿಟ್ಟಿದ್ದೆ. ಪಾಪ ಹೆಂಡತಿ ಹಡ್ಯಾಕ ಹೋಗ್ಯಾಳ, ಕೊನೆಯಾಗ ನಿದ್ದು ಬಂದಿಲ್ಲ, ಅದಕ್ಕೆ ಇಲ್ಲೇ ಮಕ್ಕೊಂಡಾನ. ಏನ ಎಬ್ಸೋದು ಬೇಡ, ಮಕ್ಕೊಂಡು ಅಲ್ಲಕ್ ಬಿಡು. ಹ್ಞೂ, ನನ್ನ ಹೆಂಡತಿ ತವ್ರ ಮನೆಗೆ ಹೋದ್ಲ ಅಂದ್ರೆ ನನ್ನ ಕತಿ ಏನೈತೇನ?
ಹೋದ್ನೇನು ನೋಡೋಣ ತಡಿ ಕಣ್ ತೆಗ್ದು. ಹ್ಞೂ, ಹೋದ. ಇಲ್ಲಿ ತಡಿ, ಇನ್ನೊಂದು ಐದು ನಿಮಿಷ ಬಿಟ್ಟು ಹೊಕ್ಕಿನಿ. ಹ್ಞೂ, ಲಾಟೇನ ಅಲ್ಲೇ ಹೊರಗೆ ಐತಲ್ಲ, ಹಾಂ ಅಲ್ಲೇ ತೊಗೊಂಡು ಹೊಕ್ಕಿನಿ ನಡಿ.
ತಗೋ ಇದನ್ನ ಕುರ್ಪಿನ. ಆ ಕಳೆ ಭಾಳ ಆಗೈತಿ ಹೊಲ್ದಾಗ, ಚಂದಾಗ ಕಳೆ ತೆಗಿಬೇಕು. ಇವತ್ತು ಎರಡು ಸಾಲು ಇದನ್ನ ಕಳೆ ತೆಗಿಬೇಕು ನೋಡು.
ನಾನಾ?
ಮತ್ತೆ ನೀ ಎಲ್ಲಾರ್ದ ಇನ್ನು ಬೇರೆದವ್ರು ಮಾಡ್ತಾರನ? ನಮ್ಮ ಹೊಲದಾಗ ನಾವು ಮಾಡ್ಕೋಬೇಕು.
ನಾ ಒಮ್ಮೆ ತೆಗೆದಿಲ್ಲ, ನನಗೆ ಬರಂಗಿಲ್ಲ ಕಳೆಯ ತೆಗ್ಯಾಕ. ಅಷ್ಟಕ್ಕೂ ಮತ್ತು ಆಳ್ ಸಿಗ್ತಾರಲ್ಲ, ಆಳ್ ಕೈಲಿ ತೆಗ್ಸಿದ್ರೆ ಆಗಂಗಿಲ್ಲನ?
ಹ್ಮ್, ನಾವ್ ಅಷ್ಟು ಶ್ರೀಮಂತರಲ್ಲ ಆಳ ಕೈಲಿ ಮಾಡ್ಸಕ. ನಮ್ಮ ದಗದ ನಾವು ಮಾಡ್ಕೋಬೇಕು. ದಿನ ಎರಡೆರಡು ಉಂಬು ಆ ಕಳೆ ತಕೊಂಡ್ವಿ ಅಂದ್ರೆ ಆಗಿ ಹೋಗುತ್ತೆ. ಮ್ಯಾಗಿಂದ ಎರಡು ಎಕರೆ ಹೊಲ ನಮ್ಮ ತಮ್ಮನ ಹೆಂಡತಿ ನಮ್ಮ ಅಣ್ಣನ ಹೆಂಡತಿ ಆ ಕಳೆ ತೆಗೆದ್ರು. ಇದೇನು ಭಾಳ ಇಲ್ಲ, ಅರ್ಧ ಎಕರೆ ಎಷ್ಟೈತಿ, ಅದಕ್ಕೆ ಇದನ್ನ ನೀ ತೆಗಿಬೇಕು.
ನನಗೆ ತೆಗ್ಯಾಕ ಬರಂಗಿಲ್ಲ. ನಾವು ಒಮ್ಮೆ ಕುರ್ಪಿ ಹಿಡಿದು ಕಳೆ ತೆಗದೇ ಇಲ್ಲ. ಹೆಂಗೆ ತೆಗಿತಾರೆ ನಂಗೆ ಗೊತ್ತೇ ಇಲ್ಲ.
ನಿನಗೇನು ಗೊತ್ತೈತಿ? ಏನು ಕಲ್ಸ್ಯಾರ ನಿಮ್ಮ ಮನ್ಯಾಗ? ಹೂಮಯ ಹೇ ಇದು ಒಂದ ಕಲ್ಸ್ಯಾರ ನೋಡು. ನಿನಗಂದ ಏನು ಪ್ರಯೋಜನ? ಮೊದ್ಲೇಕ ನಿಮ್ಮ ಮನ್ಯಾಗ ಅವ್ರಿಗೆ ಬುದ್ಧಿಲ್ಲ. ಬಾ ಬಾ, ಹೆಂಗೆ ತೆಗಿಬೇಕು ಕಳೆ ಅಂತೇಳಿ ತೋರಿಸ್ಕೊಡ್ತೀನಿ, ತೆಗಿ.
ಹ್ಞೂ.
ನೋಡಿಲ್ಲ ಗಾ ಕಳೆ ಎಲ್ಲಿರ್ತದಲ್ಲ ಅದನ್ನ ಹಿಡ್ಕೊಂಡು ಈ ಕುರ್ಪಿ ತಗೊಂಡು ಗಾ ಹಿಂಗೆ ತಗೊಂತ ಹೋಗ್ಬೇಕು. ಈಗ ಅಲ್ಲಿ ಐತ್ ನೋಡು ಕಳೆ, ತೆಗಿ ಅದನ್ನ.
ಹ್ಞೂ.
ಅಯ್ಯೋ ಮಪ್ ಮಕಾಸಿ, ಎಲ್ಲಾನು ಕಲಿಸ್ಕೊಡೋದಂದ್ರೆ ನನ್ನ ಕೈಲಿ ಆಗಂಗಿಲ್ಲ. ಒಂದ್ಸತಿ ಹೇಳಿದ್ರೆ ತಿಳ್ಕೊಬೇಕು. ಕತಂತ್ರ ಮಾಡೋದಿತ್ತಂದ್ರೆ ಲಗುನ ಗೊತ್ತಾಗುತ್ತಲ್ಲ, ಇಂಥದ್ದೆಲ್ಲ ಗೊತ್ತಾಗಂಗಿಲ್ಲ ನಿನಗೆ. ನೋಡಿಲ್ಲ ಹಿಂಗ ಚಂದ ನೋಡ್ಕೊ ಹೆಂಗೆ ಕಳೆ ತೆಗಿಬೇಕಂತ ಹೇಳಿ.
ಹ್ಞೂ.
ಎರಡು ಸಾಲ ಇದನ್ನ ಮುಟ್ಟಿಸ್ಬೇಕು. ಯಾಕಂದ್ರೆ ಈಗ ಹೊಸದಾಗಿ ನೀನು ಕಳೆ ತೆಗಿಯಾಕತ್ತಿ, ನಿನಗೂ ಗೊತ್ತಿಲ್ಲ. ಹೋಗ್ಲಿ ಇವತ್ತೊಂದಿನ ಹೋಗ್ಲಿ ಅಂತ ಹೇಳಿ ಬಿಡ್ತಾ ಇದ್ದೀನಿ, ಆಯ್ತಾ?
ಹ್ಞೂ.
ಚಂದ ಕಳೆ ತೆಗಿ. ಆ ಕಳೆ ಎಲ್ಲ ಮತ್ತೆ ಅಲ್ಲೇ ಬಿಡಬೇಡ, ಅದನ್ನ ಒಟ್ಟು ತಗೊಂಬಾ, ಒಂದ್ ತೊಡಿ ಗುಂಪಿ ಹಾಕಿ ಹಿಂದೆಗಡೆ ಅದು ಒಣಗಿಂದ ಸುಡುನಂತ.
ಹ್ಞೂ.
ಚಂದ ನೋಡ್ಕೊಂಡು ಲಗ್ನ ಮಾಡ್ಕೊಂಡೆ. ಏನು ಏನೇನು ಗೊತ್ತಿಲ್ಲ, ಹೆಂಡಿ ಪಾಂಡ್ರು ಇದ್ದಂಗೆ ಐತಿ ಇದು. ಎಲ್ಲ ಕಲ್ಸಬೇಕು. ಹ್ಞೂ ಅಂತಾರಲ್ಲ ಸುಳ್ಳಲ್ಲ, ತಾಯಿ ನೋಡಿ ಹೆಣ್ ತರ್ಬೇಕಂತ, ಜಾತಿ ನೋಡಿ ನಾಯಿ ತರ್ಬೇಕಂತ. ಅವ್ರವ್ ಗೊತ್ತಿತ್ತಂದ್ರ ಇದಕ್ಕೆ ಕಲಿಸ್ತಿದ್ಲ, ಅವ್ರವ್ಗ ಗೊತ್ತಿಲ್ಲ ಮತ್ತು ಇದಕ್ಕೇನು ಅವ್ರವ್ ಕಲಿಸ್ತಾಳ? ನಾನಾ ಕಾಲ ಹಾಕೊಂಡ್ ಬಳೆ ಮಾಡೋದು, ಇನ್ನೇನು ಮಾಡೋಕ್ಕಾಗುತ್ತೆ?
ಹ್ಞೂ. ನಾ ಇದನ್ನೆಲ್ಲ ಮೊದ್ಲೇಕ ಕಲ್ತಿದ್ನಿ ಅಂದ್ರೆ ಈ ಪರಿಸ್ಥಿತಿ ನನಗೆ ಯಾಕೆ ಬರ್ತಿತ್ತು? ಅವನ ಮಾತು ಕೇಳಿ ನಾ ಭಾಳ ದೊಡ್ಡ ತಪ್ಪು ಮಾಡಿದೆ. ಕರೆ ಅಂದ್ರೆ ಹೆಣ್ಮಕ್ಳಿಗೆ ಗಂಡನ ಮನಿನ ಕೊನೆ ತನಕ ಬರೋದು. ತವ್ರ ಮನೆ ಎಷ್ಟು ದಿನ ಇದ್ರೂ ತವ್ರ ಮನಿನ, ನಮಗೆ ಗಂಡನ ಮನಿನ ಶಾಶ್ವತ. ನಾನು ಎಲ್ಲ ಕಲ್ತಿದ್ನಿ ಅಂದ್ರೆ ಹಿಂಗೆ ನನ್ನ ಗಂಡನ ಕೈಲಿ ಚೀತು ಚೀತು ಅನಿಸ್ಕೊಳೋದು ತಪ್ತಿತ್ತು. ಎಂದು ಕಸಾನು ತೆಗ್ದಿಲ್ಲ. ಈ ಕುರ್ಪಿ ಈಗ ಹಿಂಗೆ ಹಿಡಿದು ಕಳೆ ತೆಗಿಯಾಕತ್ತಿಲ್ಲ, ಕೈ ಉರಿಯಾಕತ್ತಾವ. ಏನು ಮಾಡೋದು? ಮಾಡ್ಲಿಕ್ಕಂದ್ರೆ ತಪ್ಪಂಗಿಲ್ಲ. ಏನು ಮಾಡೋಕ್ಕಾಗತ್ತೆ? ನಾ ಮಾಡಿದ್ದನ್ನ ಅನುಭವಿಸಬೇಕು. ಇದ ನನಗೆ ಶಾಶ್ವತ. ಗಂಡನ ಮನೆ ಯಾವಾಗಲೂ ಹೆಣ್ಣಿಗೆ ಶಾಶ್ವತ.
ಬೆಳಗಾತ. ಹಲಿ ಹಲಿ ಲಘು ನಡಿಯ ಹಲಿ. ಏ ನಿನ್ನ ಎಷ್ಟೊತ್ತು ಮಾಡ್ತಿ, ಲಘು ಲಘು ನಡಿಯೇ. ಯಾಕ ನನಗೆ ಒಟ್ಟ ಸಮಾಧಾನ ಆಗವಲ್ದು. ನನ್ನ ಪಾರಿಗೆ ಏನಾಗೈತೋ ಏನಿಲ್ಲ. ಲಘು ಲಘು ಹೋಗ್ಬೇಕು ನಾನು, ನನ್ನ ಹೆಂಡತಿ ನೋಡ್ಬೇಕು. ಲಘು ನಡಿಲಿ ಹಲಿ, ಏ ನಡಿ ನಡಿ. ನನ್ನ ಪಾರಿಗೆ ಏನಾಗೈತೋ ಏನಿಲ್ಲೋ. ಹಾಂ, ಆಕೆ ನೋಡೋ ಮಟ್ಟ ನನಗೆ ಸಮಾಧಾನ ಇಲ್ಲ. ಲಘುನ ಹೋಗ್ಬೇಕು ನಾನು. ಅಪ್ಪ ದೇವ್ರೆ, ನನ್ನ ಪಾರಿಗೆ ಏನಾಗದೇ ಇದ್ರೆ ಸಾಕು. ಯಾಕ ನನ್ನ ಮನಸ್ಸು ಭಾಳ ಕಳವಳ ಆಗಕತ್ತತಿ. ಯಾಕೆ ಹಿಂಗತಿ ಆಗಕತ್ತತಿ ನಂಗೆ? ಆಕೆ ಆರಾಮದಾಳೋ ಏನಿಲ್ಲೋ ದೇವ್ರೇ.